ಓಂ ಶ್ರೀ ಮಹಾಗಣಾಧಿಪತಿ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ನಾವು ಈ ವಿಡಿಯೋದಲ್ಲಿ ಈ 2025ನೇ ಇಸ್ವಿಯಲ್ಲಿ ಬರುವಂತಹ ಸಾಧ್ಯಾನುಸಾಧ್ಯತೆಗಳ ಬಗ್ಗೆ, ಈ ಮುಖ್ಯವಾಗಿ ಶನಿಗ್ರಹ ಕೊಡುವಂತಹ ಲಾಭಗಳೇನು, ಶನಿಗ್ರಹ ಸಂಚಾರದಿಂದ ಆಗುವಂತಹ ಫಲಾನುಫಲಗಳೇನು ಅನ್ನುವುದನ್ನು ನಾವು ಕೆಲವು ರಾಶಿಗಳಿಗೆ ಅನುಕೂಲ ಫಲಿತಗಳನ್ನು ಮತ್ತು ಕೆಲವು ರಾಶಿಗಳಿಗೆ ಪ್ರತಿಕೂಲ ಫಲಿತಗಳನ್ನು ಕೊಡ್ತಾ ಇದ್ದಾರೆ ಈ ಶನಿ ಭಗವಾನರು. ಈ ಶನಿ ಭಗವಾನರು ಎಲ್ಲರೂ ಭಯ ಬಿದ್ದಂಗೆ ಇವರು ಎಲ್ಲದೂ ಕೆಟ್ಟದ್ದು ಮಾಡಲ್ಲ, ಎಲ್ಲರಿಗೂ ಒಳ್ಳೆಯದು ಮಾಡಲ್ಲ ಅಂತ ಹೇಳ್ಬಿಟ್ಟು ಈ ಶನಿದೇವರನ್ನ ನಾವು ನ್ಯಾಯ ದೇವತೆ ಅಂತ ಹೇಳ್ತಾರೆ. ಅಂದ್ರೆ ಯಾರು ತಪ್ಪು ಮಾಡಿರ್ತಾರೋ ಅವರು ಭಯ ಬೀಳ್ಬೇಕು, ಯಾರು ಕೆಟ್ಟದ್ದನ್ನ ಮಾಡ್ತಾರೋ ಅವರು ಭಯ ಬೀಳ್ಬೇಕು ಅಲ್ವಾ? ಇದನ್ನು ಈ ಗ್ರಹ ನಮ್ಮ ಈ ದೇವರು ಶನಿದೇವರು ನಮಗೆ ಒಂದು ಕ್ರಮಶಿಕ್ಷಣಯುತ ಡಿಸಿಪ್ಲಿನ್ ಲೈಫ್ ಸ್ಟೈಲ್ನ ನಮಗೆ ಅಭ್ಯಾಸ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಶನಿ ಅಂದ್ರೆ ತುಂಬಾ ಜನ ಭಯ ಬಿದ್ಕೊಂಡು ಅಯ್ಯೋ ಶನಿ ಕಾಟ ಸ್ಟಾರ್ಟ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ದಿನ ಕೆಟ್ಟದ್ರು ಮಾತಾಡಿದ್ರು ಶನಿದೇವ್ರನ್ನ ಬೈಕೊಳ್ಳೋದು, ಏನಾದರೂ ಕೆಟ್ಟ ವಿಘ್ನಗಳು ನಡೆದ್ರು ಶನಿದೇವ್ರನ್ನ ಬೈಕೊಳ್ಳೋದು, ಮನೆಯಲ್ಲಿ ಏನಾದರೂ ಯಾರಿಗಾದ್ರೂ ತೊಂದರೆ ಆದ್ರೂ ಶನಿದೇವ್ರನ್ನ ಬೈಕೊಳ್ಳೋದು, ಈ ಥರ ನೀವು ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಶನಿದೇವರು ತುಂಬ ಪ್ರಭಾವಶಾಲಿ ನ್ಯಾಯ ದೇವತೆ ಅಂತಾರೆ. ಅಂದರೆ ನೀವು ಮಾಡುವಂತಹ ಕರ್ಮಗಳು ಏನಿದೆಯೋ ಅದನ್ನು ನೀವು ತಿರುಗಿ ಅನುಭವಿಸಲೇಬೇಕು. ಕಷ್ಟ ಕಾಲದಲ್ಲಿ ನಿಮ್ಮಲ್ಲಿ ಇರುವಂತಹ ಒಂದು ಬಲಹೀನವಾದ ಮನಸ್ಸಿರುತ್ತಲ್ಲ, ಆ ಕ್ರಮಶಿಕ್ಷಣೆಯಿಂದ ನೀವು ಆ ಸವಾಲುಗಳನ್ನು ಎದುರಿಸಿ ನಿಮ್ಮನ್ನು ನೀವೇ ದೃಢ ಮಾಡ್ಕೊಳ್ತೀರೋ ಅಷ್ಟು ಶಕ್ತಿಯನ್ನ ಈ ಶನಿದೇವರು ಕೊಡ್ತಾರೆ. ಈ ಶನಿ ಭಗವಾನರು ನಿಮಗೆ ಕಷ್ಟ ಕೊಡ್ತಾನಂತ ಹೇಳ್ಬಿಟ್ಟು ಕೈ ಬಿಟ್ಟು ನಿಂತ್ಕೊಳ್ಳಲ್ಲ. ಆ ಕಷ್ಟನ ಎದುರಿಸೋ ಸಮಯಗಳಲ್ಲಿ ನಿಮ್ಮ ಕೈ ಹಿಡಿದು ಆ ಕಷ್ಟಗಳನ್ನ ಯಾವ ಥರ ನಿಮ್ಗೆ ನೀವೇ ಪರಿಷ್ಕಾರ ಮಾಡ್ಕೋಬೇಕು. ಮತ್ತೆ ಯಾರು ನಿಮಗೆ ಕಷ್ಟ ಕೊಡ್ತಾ ಇದ್ದಾರೆ, ಯಾರು ನಿಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಯಾರು ನಿಮ್ಮ ಹತ್ರನೇ ಇದ್ದು ನಿಮಗೆ ಬೆನ್ನಿಗೆ ಚೂರಿ ಆಗ್ತಾ ಇದ್ದಾರೆ ಅನ್ನೋ ನಿಜ ಅಸಲಾದ ಬಣ್ಣ ನಿಮಗೆ ತೋರಿಸ್ಲಿಕ್ಕೆ ಸಹಾಯ ಮಾಡ್ತಾರೆ ಈ ಶನಿದೇವರು. ಅದಕ್ಕೋಸ್ಕರ ಈ ಶನಿದೇವರ ಬಗ್ಗೆ ಏನಾದರೂ ನಿಮ್ಮಲ್ಲಿ ಒಂದು ಕೆಟ್ಟ ಕಲ್ಪನೆಗಳು, ಕೆಟ್ಟ ಭಾವನೆಗಳಿದ್ರೆ ದಯವಿಟ್ಟು ಅದನ್ನು ಡಿಲೀಟ್ ಮಾಡಿಬಿಡಿ, ನಿಮ್ಮ ಮೈಂಡಿಂದ ಕಿತ್ತು ಹೊರಗೆ ಹಾಕ್ಬಿಡಿ. ಕೊಡ್ತಾರೆ, ಸಾಕಷ್ಟು ಜವಾಬ್ದಾರಿತನವನ್ನು ನಮಗೆ ನೀಡ್ತಾರೆ ಶನಿ ಭಗವಾನ. ಮತ್ತೆ ಇದು ಪ್ರತಿಯೊಬ್ಬ ರಾಶಿ ಮೇಲೂ ಇರುತ್ತೆ, ಯಾರು ಇದಕ್ಕೆ ಎಕ್ಸ್ಕ್ಲೂಸಿವ್ ಅಲ್ಲ. ಈ ವಿಶ್ವದಲ್ಲಿ ಪ್ರತಿಯೊಬ್ಬ ಜಾತಕರಲ್ಲಿ, ಪ್ರತಿಯೊಬ್ಬ ಮನುಷ್ಯರಲ್ಲಿ ಈ ಶನಿ ಪ್ರಭಾವ ಅನ್ನೋದು ಖಂಡಿತ ಇದ್ದೇ ಇರುತ್ತೆ. ನೋಡಿ, ಮತ್ತೆ 2025ರಲ್ಲಿ ಶನಿ ಸಂಚಾರ ಮೊದಲಾದ ತಕ್ಷಣ ಮಾರ್ಚ್ 29ರಿಂದ ಶನಿ ತನ್ನ ಗ್ರಹಗತಿನ ಚೇಂಜ್ ಮಾಡ್ಕೊಳ್ತಾ, ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಆದ್ದರಿಂದ ಯಾವ್ಯಾವ ರಾಶಿಗಳಿಗೆ ಉತ್ತಮ ಫಲಗಳನ್ನು ಕೊಡ್ತಾ ಇದ್ದಾರೆ ಶನಿದೇವರು ಅನ್ನೋದನ್ನ ನಾವೀಗ ತಿಳಿದುಕೊಳ್ಳೋಣ. ಶನಿದೇವರ ಪ್ರಭಾವದಿಂದ ಈ ಗ್ರಹ ಸಂಚಾರ ಬದಲಾವಣೆಯಿಂದ ಯಾವ ರಾಶಿಯವರು ಉತ್ತಮ ಫಲಿತಗಳನ್ನು ಪಡ್ತಾ ಇದ್ದಾರೆ ಅಂದ್ರೆ, ಅಂತಹ ಗ್ರಹ ಬಂದು ವೃಷಭ ರಾಶಿಯವರು. ಈ ವೃಷಭ ರಾಶಿಯವರಿಗೆ ಒಳ್ಳೆಯ ಶುಭದಾಯಕ ಫಲಗಳನ್ನು ಕೊಡ್ತಾ ಇದ್ದಾರೆ 2025ರಲ್ಲಿ. ಯಾಕಂದ್ರೆ ಏಕಾದಶ ಸ್ಥಾನ 11ನೇ ಸ್ಥಾನಕ್ಕೆ ಬಂದು ಸಂಚಾರ ಮಾಡ್ತಾ ಒಳ್ಳೆಯ ಫಲಿತಗಳನ್ನು, ಶುಭ ಫಲಿತಗಳನ್ನು ಕೊಡ್ತಾ ಇದ್ದಾರೆ. ಯಾವ ತರ ಫಲಿತಗಳು? ಧನಲಾಭ ಸಿಗ್ತಾ ಇದೆ, ಕುಟುಂಬದಿಂದ ಲಾಭ ಸಿಗ್ತಾ ಇದೆ, ತಾವು ಮಾಡಿದಂತಹ ವೃತ್ತಿ ಉದ್ಯೋಗದಲ್ಲಿ ಲಾಭ ಸಿಗ್ತಾ ಇದೆ, ಉದ್ಯೋಗದಲ್ಲಿ ಆಕಸ್ಮಿಕ ಧನಲಾಭ ಹೈಕ್ ಆಗಿರ್ಬೋದು, ಇನ್ಕ್ರಿಮೆಂಟ್ ಆಗಿರ್ಬೋದು, ಇಲ್ಲಾಂತಹ ನೀವು ಬೇರೆ ಉದ್ಯೋಗಕ್ಕೆ ಪ್ರಯತ್ನ ಮಾಡಿ ಅಲ್ಲಿ ಒಳ್ಳೆ ಪ್ಯಾಕೇಜ್ ಸಿಗ್ಬೋದು. ಈ ಥರ ಉದ್ಯೋಗದಲ್ಲಿ ಒಳ್ಳೆಯ ಧನಲಾಭ ಸೂಚಿಸ್ತಾ ಇದೆ. ವ್ಯಾಪಾರದಲ್ಲಿ ಒಳ್ಳೆಯ ಅಭಿವೃದ್ಧಿ ಕಾಣ್ತಾ ಇದ್ದೀರಾ. ಮತ್ತೆ ಆಕಸ್ಮಿಕವಾಗಿ ಧನಲಾಭ ನೋಡಿ, ಉದ್ಯೋಗದಲ್ಲಿ ಇದೆ ಮತ್ತೆ ಬೇರೆ ಬೇರೆ ರಂಗದಲ್ಲಿಯೂ ಇದೆಯೇ. ಆಕಸ್ಮಿಕ ಧನಲಾಭ ಅನ್ನೋದನ್ನ ಶನಿಲಿ ಸೂಚಿಸುತ್ತಾ ಇದ್ದಾನೆ. ಅದೇ ಮತ್ತೆ ಪಿತ್ರಾರ್ಜಿತ ಆಸ್ತಿಗಳು, ನಿಮ್ಮ ಪೂರ್ವಿಕರು ಮಾಡಿ ಇಟ್ಟಿರುವಂತಹ ಆಸ್ತಿ ಅನ್ನೋದು ನಿಮ್ಗೆ ಒಲಿದು ಬರುತ್ತೆ. ಸೊ ಪಿತ್ರಾರ್ಜಿತ ಆಸ್ತಿ ನಿಮ್ಗೆ ಒಲಿದು ಬರುತ್ತೆ. ನಿಮ್ಗೆ ದೀರ್ಘಕಾಲದಿಂದ ಯಾವುದಾದ್ರೂ ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ರೆ ಅದರಿಂದ ಕಂಪ್ಲೀಟ್ ಆಗಿ ಉಪಶಮನ ಸಿಗ್ತಾ ಇದೆ. ಅಂತ ಸಮಸ್ಯೆಗಳೆಲ್ಲ ಮುಕ್ತಿ ಸಿಗ್ಲಿಕ್ಕೆ, ಅಂತ ಸಮಸ್ಯೆಗಳಿಂದ ನೀವು ಹೊರಗಡೆ ಬರೋದಕ್ಕೆ ಈ ವೃಷಭ ರಾಶಿಯವರಿಗೆ ಶನಿ ಒಳ್ಳೆಯ ಶುಭ ಕಾಲ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನೀವು ಯಾವುದಾದ್ರಲ್ಲಿ ಕೋರ್ಟು ಕೇಸು ವ್ಯವಹಾರಗಳಲ್ಲಿ ತೊಡಗಿದ್ದಿದ್ರೆ ಅದರಿಂದ ನಿಮಗೆ ಒಳ್ಳೆ ವಿಜಯ ಸಿಗ್ತಾ ಇದೆ. ಆ ಥರ ಸಮಸ್ಯೆಗಳೆಲ್ಲ ಬಗೆಹೇರ್ತಾ ಇದೆ. ಸೊ ವೃಷಭ ರಾಶಿಯವರಿಗೆ ಒಳ್ಳೆಯ ಶುಭ ಫಲಿತಗಳನ್ನು ಶನಿದೇವರು ಈ ವರ್ಷ 2025ರಲ್ಲಿ ಕೊಡ್ತಾ ಇದ್ದಾರೆ. ಮತ್ತೊಂದು ರಾಶಿ ಬಂದು ಮಿಥುನ ರಾಶಿ ಜಾತಕರಿಗೆ ಶನಿ ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ದಶಮ ಸ್ಥಾನದಲ್ಲಿ ಕೂತ್ಕೊಂಡು ಶನಿ 2025ರಲ್ಲಿ ಈ ಮೀನ ರಾಶಿಯಲ್ಲಿ ಸಂಚಾರ ಮಾಡುವಾಗ ಇವರಿಗೆ ತುಂಬ ಒಳ್ಳೆಯ ಲಾಭದಾಯಕವಾಗಿರುತ್ತೆ. ಇವರು ಮಾಡುವಂತಹ ವೃತ್ತಿ ಉದ್ಯೋಗದಲ್ಲಾಗಲಿ, ಕೆಲಸ ಕಾರ್ಯದಲ್ಲಾಗಲಿ, ಕೃಷಿಯಲ್ಲಾಗಲಿ, ರೈತರಿಗೆ ಒಳ್ಳೆಯ ಬೆಳೆ ಸಿಗುವುದಲ್ಲಾಗಲಿ ಒಳ್ಳೆಯ ಲಾಭದಾಯಕ ಫಲಿತಗಳಲ್ಲಿ ಇರುತ್ತೆ. ನೀವು ಮಾಡುವಂತಹ ಕೆಲಸ ಯಾವುದೇ ಆದ್ರೂ, ನೀವು ಮಾಡ್ಬೇಕನ್ಕೊಂಡಿರೋ ಯಾವುದೇ ಕಾರ್ಯ ಆದ್ರೂ ಯಾವುದೇ ತರಹ ಆತಂಕಗಳು, ವಿಘ್ನಗಳು ಇರದಂಗೆ, ವಿಳಂಬವಾಗ್ದಂಗೆ ಕಂಪ್ಲೀಟ್ ಮಾಡ್ತೀರಾ ಈ ಶನಿದೇವರ ಅನುಗ್ರಹದಿಂದ. ನೀವು ಹಿಂದಿನ ಒತ್ತಡಗಳು ಕೂಡ ಕಮ್ಮಿ ಆಗುತ್ತೆ. ಮಾನಸಿಕ ಒತ್ತಡವನ್ನು ನೀವು ಓವರ್ಕಮ್ ಮಾಡ್ತೀರಾ. ಒಳ್ಳೆ ನಿಮ್ಮ ಮನಸ್ಸಲ್ಲಿರುವಂತಹ ಕೋರಿಕೆಗಳೆಲ್ಲ ನೆರವೇರುತ್ತೆ ಈ ವರ್ಷದಲ್ಲಿ. ಮತ್ತೆ ಯಾರಾದ್ರೂ ಉದ್ಯೋಗಕ್ಕೋಸ್ಕರ ವೇಟ್ ಮಾಡ್ತಾ ಇದ್ರೆ, ಉದ್ಯೋಗಗಳಿಗೆ ಅಂದ್ರೆ ಸರ್ಕಾರಿ ಕೆಲಸಗಳಿಗೋಸ್ಕರ ಅಪ್ಲೈ ಮಾಡ್ತಿರ್ತೀರಾ. ಸೊ ಅವ್ರಿಗೂ ಇದಕ್ಕೆ ಮುಂಚೆ ಮುಖಭಂಗ ಆಗಿರುತ್ತೆ. ಮತ್ತೆ ನೀವು ಮಾಡುವಂತಹ ಪ್ರಯಾಣಗಳು ನಿಮ್ಗೆ ಒಳ್ಳೆ ಲಾಭವನ್ನು ಕೊಡ್ತಾ ಇದೆ. ಲಾಭದಾಯಕ ಪ್ರಯಾಣಗಳು ಮತ್ತೆ ಆಕಸ್ಮಿಕ ಧನ ಲಾಭ ನೋಡಿ ಇಲ್ಲಿ. ಮತ್ತೆ ವ್ಯಾಪಾರಸ್ಥರಿಗೆ ಒಳ್ಳೆ ಲಾಭ ಮಾಡುವಂತಹ ಕಾಲ ಈ 2025. ಒಳ್ಳೆ ಲಾಭವನ್ನು ಕಾಣ್ತೀರಾ. ಒಳ್ಳೆ ವ್ಯಾಪಾರ ದಕ್ಷತೆಯನ್ನು ನೀವು ಈ ಶನಿ ಭಗವಾನ್ ಕೊಡ್ತಾ ಇದ್ದಾರೆ. ಮಿಥುನ ರಾಶಿಯವರಿಗೂ ಒಳ್ಳೆ ಶುಭ ಫಲಿತಗಳನ್ನು ಈ ವರ್ಷ ಶನಿ ಭಗವಾನ್ ಕೊಡ್ತಾ ಇದ್ದಾರೆ. ಹೆದರಬೇಕಾಗಿರುವ ಅವಶ್ಯಕತೆ ಇಲ್ಲ. ಮೂರನೇ ರಾಶಿ ಬಂದು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರೇ, ನೀವು ಈ ರಾಶಿ ನಿಮ್ಮ ರಾಶಿಯಿಂದ 9ನೇ ಸ್ಥಾನದಲ್ಲಿ ನವಮ ಸ್ಥಾನದಲ್ಲಿ ಶನಿ ಇರುವ ಕಾರಣದಿಂದ ನಿಮಗೆ ಶನಿ ಭಗವಾನನ ಆಶೀರ್ವಾದ ತುಂಬ ಚೆನ್ನಾಗಿದೆ. ಸೊ ನೀವು ಯಾವುದಕ್ಕೂ ಬೆದರುವ ಅವಶ್ಯಕತೆ ಇಲ್ಲ. ಇದರಿಂದ ನಿಮಗೆ ಸ್ಪೆಷಲ್ ಆಗಿ ಒಂದು ಪ್ರತ್ಯೇಕವಾದ ಪ್ರಯೋಜನಗಳನ್ನು ನೀವು ನಿಮ್ಮ ರಾಶಿಯವರು ಪಡಿತಾ ಇದ್ದಾರೆ. ವ್ಯಾಪಾರಸ್ಥರಿಗೆ ಒಳ್ಳೆಯ ಲಾಭ ಸಿಗುತ್ತೆ. ಮತ್ತು ಉದ್ಯೋಗಕ್ಕೋಸ್ಕರ ಯಾರಾದರೂ ನಿರುದ್ಯೋಗ ಸಮಸ್ಯೆಯನ್ನು ಎದುರಿಸ್ತಾ ಇದ್ದರೆ ಅವರಿಗೆ ಒಳ್ಳೆಯ ಉದ್ಯೋಗ ಅವಕಾಶ ಸಿಗಲಿದೆ. ಅದರ ಬಗ್ಗೆ ಒಳ್ಳೆಯ ಶುಭವಾರ್ತೆ ನೀವು ಕೇಳುವಂತಹ ಸಂದರ್ಭ ಬಂದಿದೆ ಅಂತ ಹೇಳ್ಬಹುದು. ಅದೇ ಥರ ನೀವು ಏನಾದರೂ ಕೆಲಸವನ್ನು ಪೆಂಡಿಂಗ್ ಇಟ್ಟಿದ್ರೆ, ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ರೆ ಅಂಥ ಕೆಲಸಗಳೆಲ್ಲ ಪೂರ್ತಿ ಮಾಡ್ತೀರಾ ಈ ಕರ್ಕಾಟಕ ರಾಶಿಯವರು ಈ ಶನಿಯ ಅನುಗ್ರಹದಿಂದ. ಮತ್ತು ಆತಂಕಗಳಾಗಿರಲಿ, ವಿಘ್ನಗಳಾಗಿರಲಿ, ವಿಳಂಬಗಳಾಗಿರಲಿ, ಪ್ರತಿಯೊಂದು ಕೂಡ ಕಂಪ್ಲೀಟಾಗಿ ಪರಿಹಾರ ಆಗಿಬಿಟ್ಟು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣ್ತೀರಾ. ಕನ್ಯಾ ರಾಶಿಯಾದಂತಹ ಮಕರ ರಾಶಿಯವರಿಗೂ ಶನಿ ಒಂದಷ್ಟು ಶುಭ ಫಲಿತಗಳನ್ನು ಕೊಡ್ತಾ ಇದ್ದಾರೆ. 2025ರಲ್ಲಿ ನೋಡಿ ಇವರಿಗೆ ಕಂಪ್ಲೀಟ್ ಆಗಿ ಸಾಡೆ ಸಾತಿನಿಂದ ವಿಮುಕ್ತಿ ಸಿಗ್ತಾ ಇದೆ. 7.5 ವರ್ಷಗಳ ಕಾಲ ಇವರು ಅನುಭವಿಸಿದಂತಹ ಕಷ್ಟಗಳಿಂದ ಪಾರಾಗ್ತಾ ಇದ್ದಾರೆ. ಆದ್ದರಿಂದ ಇವರು ವಿಶೇಷವಾದ ಪ್ರಯೋಜನಗಳನ್ನು ಪಡೀತಾ ಇದ್ದಾರೆ. ಯಾವ ಥರ ಪ್ರಯೋಜನಗಳಂದರೆ, ಕುಟುಂಬ ಜೀವಿತದಲ್ಲಿ ಆಲ್ರೆಡಿ ನಾನು ವರ್ಷ ಭವಿಷ್ಯದಲ್ಲಿ ಮಕರ ರಾಶಿಯವರಿಗೆ ಹೇಳಿದ್ದೇನೆ, ಒಂದ್ಸಾರಿ ನೀವು ನಮ್ಮ ವಿಡಿಯೋಗಳಲ್ಲಿ ಪರಿಶೀಲಿಸಿ ಎಂತಹ ಅದ್ಭುತ ಯೋಗ ಕಾಲ ನಡೆಯುತ್ತಾ ಇದೆ ಈ 2025 ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇನ್ನು ಈ ವಿಡಿಯೋದಲ್ಲಿ ನೋಡಿಕೊಂಡ್ರೆ ಶನಿಯಿಂದ ನಿಮಗೆ ಕಂಪ್ಲೀಟಾಗಿ ಮುಕ್ತಿ ಸಿಗ್ತಾ ಇದೆ. ಕುಟುಂಬದಲ್ಲಿ ಸೌಖ್ಯ, ಕುಟುಂಬಸ್ಥರಿಂದ ಆನಂದ, ಶಾಂತಿ ಅನ್ನೋದು ನಿಮ್ಮ ಮನೆಯಲ್ಲಿ ನೆಲೆಸುತ್ತಾ ಇರುತ್ತೆ. ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ವಿಜಯವನ್ನು ಕಾಣ್ತೀರಾ. ಆರ್ಥಿಕ ಪರವಾಗಿ ಒಳ್ಳೆಯ ಪ್ರಯೋಜನಗಳು ಸಿಗ್ತಾ ಇದೆ. ನೀವು ಮಾಡುವಂತಹ ವೃತ್ತಿಯಾಗಿರಲಿ, ಉದ್ಯೋಗವಾಗಿರಲಿ, ಆರ್ಥಿಕ ಪರವಾದ ಪ್ರಯೋಜನಗಳು, ಒಳ್ಳೆ ದುಡ್ಡು ಮಾಡುವಂತಹ ಅವಕಾಶಗಳು ಈ ವರ್ಷದಲ್ಲಿ ಕಾಣ್ತಾ ಇದೆ. ಮತ್ತು ಒಳ್ಳೆ ಲಾಭಗಳು, ನೀವು ಮಾಡುವಂತಹ ವ್ಯಾಪಾರವಾಗಿರಲಿ, ಇಲ್ಲ ಬಿಸ್ನೆಸ್ ಆಗಿರಲಿ, ರಿಯಲ್ ಎಸ್ಟೇಟ್ ಅವರಿಗೆ, ಮತ್ತು ಈ ರೈತರಿಗೆ, ಕೃಷಿಕರಿಗೆ ಒಳ್ಳೆಯಂತಹ ಲಾಭಗಳು ಬರುವಂತಹ ಸೂಚನೆ. ಮತ್ತು ಉದ್ಯೋಗಸ್ಥರಿಗೆ ತಾವು ಕೇಳಿರುವಂತಹ, ತಾವು ಬಯಸಿರುವಂತಹ ಒಂದು ಜಾಗಕ್ಕೆ ವರ್ಗಾವಣೆ ಆಗಲಿಕ್ಕೆ ಇದೊಂದು ಒಳ್ಳೆಯ ಶುಭ ಕಾಲ ಅಂತ ಯೋಗ ಕೂಡಿ ಬರ್ತಾ ಇದೆ. ಮತ್ತು ಈ ಯೋಗ ನಡೀತಾ ಇರುವ ಮಕರ ರಾಶಿಯವರಿಗೆ ದೂರ ಪ್ರಯಾಣಗಳು, ಪುಣ್ಯಕ್ಷೇತ್ರಗಳು, ಆಧ್ಯಾತ್ಮಿಕ ತೀರ್ಥಯಾತ್ರೆಗಳು ಮಾಡುವಂತಹ ಒಳ್ಳೆಯ ಶುಭ ಯೋಗವನ್ನು ಶುಭಧನ ಯೋಗವನ್ನ, ರಾಜಯೋಗವನ್ನ ಶನಿ ಪರಮಾತ್ಮ ಈ ವರ್ಷದಲ್ಲಿ ನಿಮಗೆ ಅನುಗ್ರಹಿಸ್ತಾ ಇದ್ದಾನೆ. ಆನಂದವಾಗಿ ಸ್ವೀಕರಿಸಿ. ಇಷ್ಟು ದಿನ ನೀವು ಕಷ್ಟಪಟ್ಟಿದ್ದೀರಾ, ಬಟ್ ಈ ವರ್ಷ ಈಗ ಈ 4 ರಾಶಿಯವರ ಮೇಲೆ ಒಂದು ಒಳ್ಳೆ ಅದ್ಭುತವಾದ ಯೋಗವನ್ನು ಕೊಡ್ತಾ ಇದ್ದಾನೆ. ಅತಿಥಿಯಾಗಿ ಬರ್ತಾ ಇದ್ದಾನೆ. ಆನಂದದಿಂದ ನಗುಮುಖದಿಂದ ಅವ್ರನ್ನ ಆಹ್ವಾನಿಸಿ. ಅತಿಥಿ ಬರ್ತಾ ಇದ್ದಾರೆ ನಿಮ್ಮ ರಾಶಿಗಳಲ್ಲಿ. ಆ ಅತಿಥಿಯನ್ನ ಸತ್ಕಾರ ಮಾಡಿ ಒಳ್ಳೆ ಶುಭ ಫಲಿತಗಳನ್ನು ತರ್ತಾ ಇದ್ದಾನೆ. ಆನಂದಿಸಿ, ವಿಜಯ ನಿಮ್ಮದೇ ಆಗಿರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ವಿಷಯದ ಮುಖಾಂತರ ಎರಡನೆಯ ಭಾಗದಲ್ಲಿ ಯಾವ ರಾಶಿಯವರೆಗೆ ಶನಿಕಾಟ ಅನ್ನೋದು ಮತ್ತು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.